ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಟ್ರೆಡಿಷನ್ ರೆಸಿಪಿ ಜೊತೆನೇ ಬಂದಿದ್ದೀನಿ. ಕಾಸರಗೋಡಿನ ಸ್ವಂತ ಒಂದು ರೆಸಿಪಿ ಇದೆ, ಅಂದರೆ ಕಾಸರಗೋಡಿನವರು ಮಾಡುವಂಥ ಒಂದು ರೆಸಿಪಿ, ಟ್ರೆಡಿಷನಲ್ ಆಗಿ ಮಾಡ್ತಿರುವಂತಹ ಒಂದು ರೆಸಿಪಿ. ಆ ರೆಸಿಪಿ ಜೊತೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ. ನಿಮಗೆ ಇಷ್ಟ ಆದರೆ ಈ ರೆಸಿಪಿ ಖಂಡಿತ ನೀವೆಲ್ಲರ ಜೊತೆ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದಕ್ಕೋಸ್ಕರ ಮೊದಲು ಬೇಕಾಗಿರೋದು ದೋಸೆ ಅಕ್ಕಿ. ದೋಸೆ ಅಕ್ಕಿ ನಾನಿವತ್ತು ನೋಡಿ ಸಣ್ಣ ಗ್ಲಾಸಲ್ಲಿ ತಗೊಂಡಿರೋದು, ಅಂದರೆ ಅರ್ಧ ಕಪ್ ಅಳತೆಯಲ್ಲಿ ತಗೊಂಡಿರೋದು. ನೀವು ನೆಕ್ಸ್ಟ್ ಎಲ್ಲ ಅಳತೆ ಕೂಡ ಇದೇ ಗ್ಲಾಸಲ್ಲಿ ಮಾಡಬೇಕು. ನೋಡಿ ಈ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ದೋಸೆ ಅಕ್ಕಿ ಚೆನ್ನಾಗಿ ತೊಳೆದು 5 ಗಂಟೆ ಹೊತ್ತು ನೆನೆಸಿಟ್ಟಿದ್ದೆ. ನೋಡಿ ಇವಾಗ ಈ ರೀತಿ ಇದೆ. ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಅಂದರೆ ನಾನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡೋದು, ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಅದಕ್ಕೆ ಅನುಗುಣವಾಗಿ ಎಲ್ಲ ಕೂಡ ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಇದು ಅರ್ಧ ಕಪ್ ಅಳತೆಯಲ್ಲಿ ತಗೊಂಡಿರೋದು. ಅದಕ್ಕೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ತೆಂಗಿನ ತುರಿ ಕೂಡ ಹಾಕ್ಕೊಳ್ಳಿ. ಆಮೇಲೆ ಬೇಕಾಗಿರೋದು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅನ್ನ. ನಾನಿಲ್ಲಿ ಕುಚ್ಚಲಕ್ಕಿ ಅನ್ನ ತಗೊಂಡಿರೋದು. ನೀವು ಮನೆಯಲ್ಲಿ ಯಾವ ಅನ್ನ ಮಾಡ್ತೀವೋ ಆ ಅನ್ನನ ಇದಕ್ಕೆ ಉಪಯೋಗಿಸ್ಬೋದು. ಇದೇ ಆಗ್ಬೇಕಂತ ಏನಿಲ್ಲ. ಅದು ಕೂಡ ಒಂದು ಗ್ಲಾಸು ಬೇಕು. ಎಲ್ಲ ಕೂಡ ಒಂದೇ ಅಳತೆಯಲ್ಲಿ ಹಾಕಬೇಕು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನೋಡಿ ನಾನು ಇದಕ್ಕೆ ನೀರು ಇವಾಗ ಅರ್ಧ ಗ್ಲಾಸ್ ನೀರು ಮಾತ್ರ ಉಪಯೋಗಿಸಿರೋದು. ಅಂದರೆ ಇದಕ್ಕೆ ಮೊಟ್ಟೆನೂ ಹಾಕಬೇಕು. ನಾನು ಮೊಟ್ಟೆ ಆಮೇಲೆ ಹಾಕ್ತಾ ಇರೋದು, ನೀವು ಇವಾಗಲೇ ಸೇರಿಸ್ಬೋದು, ಅದರ ಅಳತೆ ಆಮೇಲೆ ಹೇಳ್ತೀನಿ. ನೋಡಿ ಇದು ಇವಾಗ ರುಬ್ಬಿ ತಂದಿದ್ದೀನಿ ನಾನು. ಇನ್ನಿಲ್ಲಿ ಮೊಟ್ಟೆ ನಾನಿಲ್ಲಿ ಒಂದು ಮೊಟ್ಟೆ ಫುಲ್ಲಾಗಿ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಹೇಳಿದ್ದೀನಲ್ವ ಸಣ್ಣ ಗ್ಲಾಸಲ್ಲಿ ತಗೊಂಡಿರೋದು. ನೀವು ದೊಡ್ಡ ಗ್ಲಾಸಲ್ಲಾದರೆ ಒಂದು ಮೊಟ್ಟೆ ಫುಲ್ಲಾಗಿ ಹಾಕ್ಬೋದು. ನಾನು ಇದರ ಅರ್ಧ ಭಾಗದಷ್ಟು ಮಾತ್ರ ಹಾಕ್ತೀನಿ. ಅಂದರೆ ಜಾಸ್ತಿ ಹಾಕ್ಬಿಟ್ರೆ ಅದು ನೀರಾಗ್ಬಿಡುತ್ತೆ ಹಿಟ್ಟು, ಆದ ಕಾರಣ ಅದು ರುಬ್ಬುವಾಗಲೇ ಹಾಕಿದರೆ ಕರೆಕ್ಟ್ ಆಗುತ್ತೆ. ನಾನಿದು ಆಮೇಲೆ ಸೇರಿಸೋದ್ರಿಂದ ಈ ರೀತಿ ಮಾಡ್ತಾ ಇರೋದು. ಆವಾಗ ನಮಗೆ ಅಳತೆ ನೋಡಿ ಗೊತ್ತಾಗುತ್ತೆ ಅಲ್ವಾ, ನೀರು ಕಡಿಮೆ ಮಾಡ್ಬೋದು. ನೋಡಿ ಈ ರೀತಿ ಮೊಟ್ಟೆ ಹಾಕ್ಬಿಟ್ಟು ಆಮೇಲೆ ನೀರು ಸೇರಿಸಿದರೆ ಸಾಕು. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಬೇಕು, ಆ ಹದ ಕರೆಕ್ಟಾಗಿರಬೇಕು. ಹೆಚ್ಚು ನೀರು ಆಗಬಾರ್ದು, ಗಟ್ಟಿನೂ ಆಗಬಾರ್ದು, ಆ ರೀತಿ ಬರಬೇಕು. ನೋಡಿ ಹಿಟ್ಟು ಈ ಹದಕ್ಕೆ ಬರಬೇಕು. ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ರುಬ್ಬುವಾಗಲೇ ಮೊಟ್ಟೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಒಳ್ಳೆ ಫ್ಲಫಿಯಾಗಿ ಬರುತ್ತೆ ಅಲ್ವಾ. ಆಮೇಲೆ ಇಲ್ಲಿ ನೀವು ಮೊಟ್ಟೆ ತಿನ್ನದವರಾದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಮೊಟ್ಟೆ ಹಾಕಿದರೆ ಒಳ್ಳೆ ಫ್ಲಫಿಯಾಗಿ ಬರುತ್ತೆ, ಆದ ಕಾರಣ ಟೇಸ್ಟು ಸಿಗುತ್ತೆ ಅಲ್ವಾ. ಮೊಟ್ಟೆ ತಿನ್ನದವರಾದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ ಹಿಟ್ಟು ನೋಡಿ ಈ ಹದದಲ್ಲಿ ಬರಬೇಕು. ಅಂದರೆ ನಾವು ನೋಡಿ ಈ ರೀತಿ ಉದ್ದಕ್ಕೆ ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡೋದು, ಕೈಯಲ್ಲೇ ಮಾಡುವಂಥದ್ದು. ನಿಮಗೆ ಕೈಯಲ್ಲಿ ಆಗಿಲ್ಲ ಅಂದರೆ ಇದೇ ರೀತಿ ಸೌಟಲ್ಲಿ ಮಾಡ್ಬೋದು. ನೋಡಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಅದರಲ್ಲಿ ನೋಡಿ ಕೈಯಲ್ಲೇ ಹಾಕ್ಬಿಟ್ಟು ಈ ರೀತಿ ಉದ್ದ ಉದ್ದಕ್ಕೆ ಹಾಕ್ಬಿಟ್ಟು ಫ್ರೈ ಮಾಡೋದು.
ಅಂದರೆ ಒಂದು ಇದು ಸ್ವಲ್ಪ ಅಗಲ ಇರುವ ಪಾತ್ರೆ ತಗೋಬೇಕು. ಎಣ್ಣೆ ಕಡಿಮೆ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಒಳ್ಳೆ ಉಬ್ಬಿ ಬರಲ್ಲ. ಅದು ನೀವು ಒಂದು ಸಲ ನೋಡಿಕೊಂಡ್ರೆ ಸಾಕು. ನೋಡಿ, ಕೈಯಲ್ಲೇ ಹಾಕ್ಬಿಟ್ಟು ಈ ರೀತಿ ಫ್ರೈ ಮಾಡೋದು. ಶೇಪ್ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಅಂದರೆ ನಿಮಗೆ ಸ್ಟ್ರೈಟಾಗಿ ಉದ್ದಕ್ಕೆ ಹಾಕ್ಬಿಟ್ಟು ಫ್ರೈ ಮಾಡೋದು. ಆವಾಗ ನೋಡಿ ಈ ಶೇಪಲ್ಲಿ ಬರುತ್ತೆ. ಅಂದರೆ ಇದು ಕಾಸರಗೋಡಿನವರು ಮಾಡುವಂಥ, ಇದರ ಹೆಸರು pulivaalan ಅಂತ, pulivaalan ಅಂತ ಇದರ ಹೆಸರು. ಅಂದರೆ ಪುಳಿ ಅಂದರೆ ನಮ್ಮ ಹುಣಸೆ ಹಣ್ಣು ಇದೆಯಲ್ವಾ, ಅದರ ಶೇಪಲ್ಲಿ ಬರುವಂಥ ಒಂದು ರೆಸಿಪಿ ಅಂತ ಅರ್ಥ. ಅಂದರೆ ಈ ರಂಜಾನ್ ಟೈಮಲ್ಲೆಲ್ಲ ಉಪವಾಸ ಇರುತ್ತಲ್ವ, ಆ ಟೈಮಲ್ಲೆಲ್ಲ ಅವರು ಮಾಡುವಂಥ ರೆಸಿಪಿ ಇದು. ನೋಡಿ ಈ ರೀತಿ ಫ್ರೈ ಮಾಡಿಬಿಟ್ಟು, ಇದು ನಿಮಗೆ ಸಾಫ್ಟಾಗಿ ಬೇಕಿದ್ರೆ ಜಸ್ಟ್ ಎರಡು ಬದಿ ಸ್ವಲ್ಪ ಫ್ರೈ ಆದ ಕೂಡಲೇ ತೆಗಿಬೋದು, ಬೆಂದ ಕೂಡಲೇ ತೆಗಿಬೋದು. ಕ್ರಿಸ್ಪಿಯಾಗಿ ಬೇಕಿದ್ರೆ ನೋಡಿ ಈ ರೀತಿ ಮಾಡ್ಬೋದು. ಎರಡು ಬದಿ ಕೂಡ ಫ್ರೈ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ನಿಮಗೆ ಇವಾಗ ಶೇಪ್ ಎಲ್ಲ ಕೊಡೋದಕ್ಕಾಗಲ್ಲ ಅಂದರೆ ಹಾಗೆ ಉಂಡೆ ಉಂಡೆ ಮಾಡಿಬಿಟ್ಟು ಫ್ರೈ ಮಾಡ್ಬೋದು. ಹೇಗೋ ಮಾಡಿದ್ರು ಇದರ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಆ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡಿದ್ದೀವಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಬೇಕಿಂಗ್ ಸೋಡಾ ಆ ಥರ ಏನು ಉಪಯೋಗಿಸಿಲ್ಲ, ಫ್ಲಫಿಯಾಗಿ ಬಂದಿದೆ ನೋಡಿ. ಈ ರೀತಿ ಇರುತ್ತೆ. ಎಲ್ಲ ಕೂಡ ಇದೇ ರೀತಿ ನಾವು ಫ್ರೈ ಮಾಡಿ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ಕೈಯಲ್ಲಿ ನಿಮಗೆ ಈ ರೀತಿ ಕೈಯಲ್ಲಿ ಆಗಿಲ್ಲ ಅಂದರೆ ಸೌಟಲ್ಲೂ ಹಾಕ್ಬಿಟ್ಟು ಉದ್ದಕ್ಕೆ ಫ್ರೈ ಮಾಡ್ಬೋದು. ನೋಡಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಅಂದರೆ ಇದು ನಮಗೆ ಸಂಜೆ ಸ್ನ್ಯಾಕ್ ಆಗಿನೂ ತಿನ್ಬೋದು, ಅಥವಾ ಮೇಯ್ನಾಗಿ ಇದು ನಾವು ಚಿಕನ್ ಕರಿ ಜೊತೆ ಎಲ್ಲ ಸರ್ವ್ ಮಾಡೋದು. ಚಿಕನ್ ನಾನ್ ವೆಜ್ ಕರಿ ಜೊತೆ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಥವಾ ಸಾಂಬಾರು ಜೊತೆನೂ ಸರ್ವ್ ಮಾಡ್ಬೋದು. ನೋಡಿ ಈ ರೀತಿ ಮಾಡಿಬಿಟ್ಟು ತಗೊಂಡ್ರೆ ಆಯ್ತು. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ಇವಾಗ ಇದು ಕೂಡ ಫ್ರೈ ಆಗಿ ರೆಡಿ ಆಗಿದೆ ನೋಡಿ. ಒಂದೊಂದು ಒಂದೊಂದು ಶೇಪಲ್ಲಿ ಹೋಗಿದೆ ಇವಾಗ. ಅಂದರೆ ಹುಣಸೆ ಹಣ್ಣಿನ ಶೇಪಲ್ಲಿರುವಂಥ ಒಂದು ರೆಸಿಪಿ ಅಂತ ನೋಡಿ. ಮರದಲ್ಲಿ ಹುಣಸೆ ಹಣ್ಣು ಇರುತ್ತಲ್ವಾ, ಅದು ಇದೇ ರೀತಿ ಇರುತ್ತೆ, ಉದ್ದಕ್ಕೆ ಇರುತ್ತಲ್ವಾ ನೋಡಿ ಈ ರೀತಿ ಇರುತ್ತೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು, ಅಥವಾ ಸ್ವಲ್ಪ ಆರಿದ ಮೇಲೂ ಕೂಡ ನಮಗೆ ಸಾಫ್ಟಾಗಿ ಏನಾದರೂ ಗ್ರೇವಿ ಜೊತೆ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ಗೆಸ್ಟ್ ಎಲ್ಲ ಬರುವಾಗೆಲ್ಲ ಮಾಡ್ತಾರೆ ಇದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪೀಸ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಇನ್ನೊಂದು ವೆರೈಟಿ ಆಗಿರುವಂಥ, ಟೇಸ್ಟಿ ಆಗಿರುವಂಥ, ಒಂದು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬರ್ತೀನಿ. Okay, thank you.